ನಮ್ಮ ಬದುಕಿನಲ್ಲಿ ಇಂತಹ ಇಬ್ಬರು ಸ್ನೇಹಿತರು ಇರಬೇಕು. ಶಸ್ತ್ರವನ್ನು ಎತ್ತದೆ ಗೆಲುವು ತಂದುಕೊಟ್ಟ ಕೃಷ್ಣ, ಸೋಲು ನಿಶ್ಚಿತವಿದ್ದರೂ ಕೈ ಬಿಡದ ಕರ್ಣ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ Mounika Thilak ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಒಂದು ಲೈಕ್ ಕೊಡಿ. ತುಂಬ ದಿನಗಳಿಂದ ಇವ್ರನ್ನ ಭೇಟಿ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಅವರು ನಮಗೆ ಸಿಕ್ಕಿರಲಿಲ್ಲ. ಹಾಗೆ ಅಣ್ಣ ಸಹ ಸಂಕ್ರಾಂತಿಗೆ ಬಂದಿರಲಿಲ್ಲ. ನನ್ನ ಅಣ್ಣ ಕಳ್ಕೊಂಡ್ಮೇಲೆ ಇವರು ನನಗೆ ಅಣ್ಣನಾಗಿ ಸಿಕ್ಕಿದ್ದಾರೆ. ಅವರೇ ನನ್ನ ಮೂರ್ತಿ ಅಣ್ಣ. ಇವತ್ತು ಮೂರ್ತಿ ಅಣ್ಣ ಇರೋ ಹತ್ತಿರ ಹೋಗಿದ್ವಿ, ನಾನು ಅಪ್ಪು ಹೋಗಿದ್ವಿ. ವಿಜಿ ಬ್ಯುಸಿ ಇದ್ದ ಕಾರಣ. ಮೂರ್ತಿ ಅಣ್ಣ ಮೀಡಿಯೋ ಮಾಸ್ಟರ್ ಅಕಾಡೆಮಿಯಲ್ಲಿ ಕೆಲಸ ಮಾಡೋದು. ಅಲ್ಲೂ ನನಗೆ ತುಂಬ ಇಷ್ಟವಾದವರು ಅಂದರೆ ರಾಘವೇಂದ್ರ ಸರ್ ಇದ್ದಾರೆ. ನಂಗೆ ತುಂಬ ಇಷ್ಟ, ಅವರು ತುಂಬ ಫೇಮಸ್ಸು. ಅವರು ವಿಡಿಯೋ ಮಾಸ್ಟರ್ ಅಕಾಡೆಮಿ ಹಾಗೆ YouTube online class, offline class ತಗೊಳ್ತಾರೆ. ತುಂಬ ಅಂದರೆ ಅವರ ಮಾತು, ಸರಳತೆ, ಸ್ನೇಹಜೀವಿ. ನಾನು ಆ ಥರ ವ್ಯಕ್ತಿತ್ವ ಇರೋ ಮನುಷ್ಯನ ಭೇಟಿ ಮಾಡಿರಲಿಲ್ಲ. ಇದು ಎರಡನೇ ಟೈಮು ಅಷ್ಟೇ ಭೇಟಿ ಮಾಡ್ತಿರೋದು. ಅವರು ತುಂಬ ಸರಳ ಜೀವಿ. ಅವರ ವ್ಯಕ್ತಿತ್ವನ ಮಾತಾಡೋಕ್ಕೆ ನಾನು ಇನ್ನೂ ಚಿಕ್ಕವಳು. ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೆ. ಇಂದ ಹೊರಟ್ರಿ. ಇನ್ನೂ ಒಬ್ಬರನ್ನ ಅಂದರೆ ಗೊತ್ತಿರೋದು ತಮ್ಲೈನಲ್ಲಿ ನೋಡಿದ್ದೀರಾ, ಅವರೇ GFC Krishnappa. ಅವ್ರನ್ನ ಭೇಟಿ ಮಾಡೋಣ ಅಂತ ಹೋದ್ವಿ. ಏಕೆಂದರೆ ನಮಗೆ ಆಫೀಸ್ಗೆ ಬೇಕಾದ ಮಸಾಲೆ ಪದಾರ್ಥಗಳನ್ನು ತರೋದಕ್ಕೆ ಹೋಗಿದ್ವಿ. ಅವರು ಹೋಟೆಲ್ ಸಿಂಪಲ್ಲಾಗಿ ಚೆನ್ನಾಗಿ ಹೈಜೀನಾಗಿ ಇಟ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ಊಟ ಮಾಡಿಕೊಂಡು ಹಾಗೆ ಅವರನ್ನು ಗೋಡನ್ ಹತ್ರ ಇದ್ದೀನಿ ಬನ್ನಿರಿ ಅಂತಂದರು. ಅಲ್ಲಿಗೆ ಹೋಗಿ ಭೇಟಿ ಮಾಡಿದ್ವಿ. ವ್ಯಕ್ತಿ ಫೇಮಸ್ ಆದರೆ ಅವ್ರ ಮಾತು ನಡವಳಿಕೆ ಚೇಂಜ್ ಆಗುತ್ತೆ. ಆದರೆ ಅವರು ನಗುಮುಖ, ಸರಳತೆ, ಮಾತು, ಆತ್ಮೀಯತೆ, ಗೌರವ ಎಲ್ಲ ಕೊಡ್ತಾರೆ. ಸರ್ ನಾವು ವಿಡಿಯೋ ಮಾಡ್ಕೊಳ್ತೀವಿ ಅಂದರೆ, ಆದರೆ ಧಾರಾಳವಾಗಿ ಮಾಡ್ಕೊಳ್ಳಮ್ಮ ಅಂತಂದರು. ಅವ್ರ ಮಾತು ಒಬ್ಬ ವ್ಯಕ್ತಿನ ಏನಾದರೂ ಸಾಧನೆ ಮಾಡೋ ಹಾಗೆ ಮಾಡುತ್ತೆ. ತುಂಬ ಸ್ವಾಭಿಮಾನಿ. ಹಾಗೆ ಇಷ್ಟು ವಯಸ್ಸಾದರೂ ಎಲ್ಲ ಇದ್ದರೂ ನಾನು ದುಡಿದು ನನ್ನ ಜೊತೆ ಇರೋರನ್ನ ಬೆಳೆಸೋಣ ಅನ್ನೋ ಮನೋಭಾವ ನೋಡಿ ಅವ್ರು ನಮ್ಮ ಜೊತೆ ಏನೆಲ್ಲ ಹಂಚ್ಕೊಂಡ್ರು ಅಂತೂ ವ್ಯಕ್ತಿತ್ವ ಇರೋ ಒಳ್ಳೆ ವ್ಯಕ್ತಿಗಳನ್ನ ಪರಿಚಯ ಮಾಡಿದರು ಮೂರ್ತಿ ಅಣ್ಣ. ತುಂಬ ಅರ್ಥಪೂರ್ಣವಾದ ಮಾತು, ಒಳ್ಳೆತನ. ಏನೂ ಆಗಲ್ಲ ಅನ್ನೋರಿಗೆ GFC Krishnappa ಅವರ ಮಾತು ಕೇಳಿದರೆ ಒಂದು ಸಲ ಭೂಮಿ ಮೇಲೆ ಇದ್ದೀವಿ, ಏನಾದರೂ ಸಾಧನೆ ಮಾಡಿ ಯಾವಾಗೂ ಆ ಕೃಷ್ಣ ಕರ್ಕೊಳ್ತಾನೆ ಹಾಗೆ ಹೋಗೋಣ ಅನ್ನಿಸ್ತು. ಅವರ ಮಾತು, ಅವ್ರ ನಡವಳಿಕೆ ನನಗೆ ತುಂಬ ಇಷ್ಟ ಆಯಿತು. ಬದುಕಿನ ಹೋರಾಟದಲ್ಲಿ ಯಾವಾಗ ನೀನು ಕುಸಿದು ಹೋಗುವೆಯೋ ಆಗ ಧೈರ್ಯ ನಿನಗೆ ಸಹಾಯ ಮಾಡುತ್ತದೆ. ಯಾವಾಗ ನಿನ್ನ ಸುತ್ತಮುತ್ತ ಇರುವವರು ಮುಖ ತಿರುಗಿಸಿ ಹೋಗುವರೋ ಆಗ ಪರಮಾತ್ಮ ನಿನ್ನ ಜೊತೆ ಇದ್ದೇ ಇರುತ್ತಾನೆ. ನಿಜ ಅಲ್ವಾ? ಈ ಥರದವ್ರ ಜೊತೆಗಿದ್ದಾಗ ಗೊತ್ತಾಗುತ್ತೆ ನಮಗೆ ವ್ಯಕ್ತಿತ್ವ, ವ್ಯಕ್ತಿಗಳು ಎಲ್ಲೂ ಒಂದು ಕಡೆ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ತುಂಬ ಇಷ್ಟ ಆಯಿತು. ಮತ್ತು ಅವ್ರ ಮಾತು ನೋಡಿ ಹೇಗಿರುತ್ತೆ, ಹೇಗೆ ಮಾತಾಡ್ತಾರೆ, ಯಾವ ಥರ ಸರಳ ಜೀವಿ ಅಂತ.
ಅರ್ಥ ಆಯ್ತಾ? ನಾವು ನಟ್ಗಿಲ್ದಲ್ಲೇ ಸೋಂಬೇರಿತನ ಮೈ ಮೇಲೆ ಹಾಕೊಂಡು ನಮಗೆ ನಡೆದಿಲ್ಲ, ದೇವರು ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂದರೆ ಅದು ಅರ್ಥನೇ ಇಲ್ಲ. ಬನ್ನಿ, ಅದು ಮಾಡೋದು ನಡೆಯಲ್ಲ.
ನಮ್ಮ ಕ್ಯಾರೆಕ್ಟರ್ ಅದು.
ಹೌದು, ಈಗ ನಮ್ಗೆ ಲಕ್ಷ ರೂಪಾಯಿ ಬರ್ತಾ ಇದ್ದಾರೆ, 20,000 ಬರುತ್ತೆ ಸಾಕಾ?
ಹ್ಞೂ, ಮೇಲ್ಗಡೆ ಸ್ಟುಡಿಯೋನೇ ಐತೆ ಮೇಡಮ್, ನೋಡಿ ಮೇಲ್ಗಡೆ ಅತ್ತೆ.
ಹಂಗೆ
ತುಂಬ ಕಲ್ತೆ ಅಣ್ಣ 2 ನಿಮಿಷದಲ್ಲಿ. ನೀವು ಅಲ್ಲಿ ಬರೋಷ್ಟು ತುಂಬ.
ಮಾಡ್ತಾ ಇದೀವಿ. ಯಾವಾಗ ನಾವು ಪ್ರೆಷರ್ ಮೈ ಮೇಲೆ ಹೇಳ್ಕೊಂಡು ಏನೋ ಏನೋ ಮಾಡ್ತಾ ಇದೀವಿ ಅಂತ ನೀವು ಆಲೋಚನೆ ಮಾಡಿದ್ರೆ ಅದು ನಿಮ್ಮದೇ ಮೂರ್ಖತನ ಅದು ಅಲ್ವರಾ?
ನಾನು 100%.
ನಮ್ಮ ಕೆಲಸ ಇದು, ಖುಷಿ ಪಟ್ಟು ಮಾಡಿ. ನೀವು ಇನ್ನು 20 ಗಂಟೆ ದುಡ್ಸ್ರಿ. ನಾನು ಎಂದಾರು ಇವ್ರಿಗೆ ಇವರೇ ಸಾಕಾಗ್ಬಿಟ್ಟೈತ್ರಿ. ಓ ಸಾಕಪ್ಪ ನಮಗೆ.
ಸರ್, ಒಂದು ಬ್ರೇಕ್ ತಗೊಂಡು ಬರ್ತೀನಿ.
ನೋಡಿದ್ರಲ್ಲ ಹೇಗೆಲ್ಲ ಮಾತಾಡ್ತಾರೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.